ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಸ್ವಾಮೀಜಿ ರಾಜಕೀಯ ಪ್ರವೇಶ ಮಾಡಬಾರದು. gadag ಜಿಲ್ಲೆಯ ಶಿರಹಟ್ಟಿ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ ರಾಜಕೀಯ ಪ್ರವೇಶ ಮಾಡಬಾರದು. ಒಂದು ವೇಳೆ ಅವರು ಎಲೆಕ್ಷನ್ನಿಗೆ ನಿಲ್ಲುವುದೇ ಆದಲ್ಲಿ ಸ್ವಾಮಿಗಳು ಧರಿಸುವ ಬಟ್ಟೆ ಬಿಚ್ಚಿಟ್ಟು ರಾಜಕಾರಣಿಗಳು ಧರಿಸುವ ಬಿಳಿ ಬಟ್ಟೆಯನ್ನು ಹಾಕಿಕೊಳ್ಳಬೇಕು ಎಂದು ಮಾಜಿ ಶಾಸಕ ಗಂಗಣ್ಣ ಮಹಾಂತಶೆಟ್ಟರ ಹೇಳಿದರು. ಈ ಕುರಿತು ಶುಕ್ರವಾರ ಶಿರಹಟ್ಟಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಶ್ವನಾಥ್ ಕಪ್ಪತ್ತನವರ, ಚಂದ್ರಕಾಂತ ನೂರಶೆಟ್ಟರ, ಪ್ರಕಾಶ್ ಮಹಾಜನಶೆಟ್ರ, ವೆಂಕನಗೌಡ ಗೋವಿಂದಗೌಡ್ರ, ಸಣ್ಣವೀರಪ್ಪ ಹಳ್ಳೆಪ್ಪನವರ, ನಾಗರಾಜು ಲಕ್ಕುಂಡಿ, ಯಲ್ಲಪ್ಪ ಇಂಗಳಗಿ, ಸಂದೀಪ್ ಕಪ್ಪತನವರ, ಫಕೀರೇಶ ರೆಟ್ಟಿಹಳ್ಳಿ, ಬಸವರಾಜ ವಡವಿ, ಬಸವರಾಜ ತುಳಿ, ಸುರೇಶ್ ಹವಳದ ಸೇರಿದಂತೆ ಭಕ್ತರು ಇದ್ದರು.
ನೀವು ಮೂರ್ನಾಲ್ಕು ಪ್ರಶ್ನೆಗಳನ್ನು ಭಾಳ ಚಂದ ಕೇಳಿದ್ರಿ. ಯಾವಾಗಲೂ ಮಠಮಾನ್ಯಗಳು ರಾಜಕೀಯ ಪ್ರವೇಶ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದೊಳಗೆ, ಬೇರೆ ರಾಜ್ಯದೊಳಗೆ ಇರ್ಬೋದು. ನಮ್ಮ ರಾಜ್ಯದೊಳಗೆ ಯಾವ ಮಠಮಾನ್ಯರು ಇದ್ದರೂ ಧರ್ಮ ಪ್ರಚಾರಕ್ಕೆ ಮಾಡಬೇಕು, ಧರ್ಮ ಸಲುವಾಗಿ ಉಳಿಬೇಕಲ್ಲ ಹೊರತು ರಾಜಕೀಯ ಪ್ರವೇಶ ನಮ್ಮಲ್ಲಿ ನಮ್ಮ ಮಠಮಾನ್ಯರು ನಿಷಿದ್ಧ. ಯಾವಾಗಲೂ ಧರ್ಮದ ಪ್ರಚಾರ ಮಾಡ್ಕೊತ ಹೋಗ್ಬೇಕಲ್ಲ ಹೊರತು ಒಂದು ಜಾತಿ ಧರ್ಮದ ವಿಚಾರಗಳು ಅಲ್ಲ. ಎರಡನೇದು, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ಮಾತು ಹೇಳಿದರು, ಇಡೀ ಭಾರತ ದೇಶದೊಳಗೆ ಐದು ಪರ್ಸೆಂಟ್ ಅದಾರ, ಐದು ಪರ್ಸೆಂಟ್ ಇದ್ದವರು ಇವರು ನಮ್ಮನ್ನು ಆಳ್ತಾರ ಅಂತ ಹೇಳಿದರು. ಹೇಳಿದಾಗ ಫಕೀರ್ ಸ್ವಾಮಿ ಮಠ ಇವತ್ತು ಭಾವೈಕ್ಯತೆ ಮಠ, ನೀವು ಐದು ಪರ್ಸೆಂಟರ್ ಇರಲಿ ಹತ್ತು ಪರ್ಸೆಂಟ್ ಇರಲಿ ಆ ಮಾತು ಅನ್ನಬಾರದು. ಬ್ರಾಹ್ಮಣರು ಐದು ಪರ್ಸೆಂಟರ್ ಇರಲಿ ಹತ್ತು ಪರ್ಸೆಂಟರ್ ಇರಲಿ, ಭಾವೈಕ್ಯತೆ ಮಠ ಯಾಕಂತಾರ ಅವ್ರು ಅನ್ನಬಾರ್ದು. ಅದು ಹಂಗೆ ಅನ್ನಂಗಿದ್ರ ತ್ಯಾಗ ಮಾಡಿ ಕ್ಯಾವಿ ಅರಿವಿ ಹಾಕೊಳ್ಳೋದು ಬಿಟ್ಟು ಬೇರೆ ಕ ಅರಿವಿ ಹಾಕೊಂಡು ಇಲೆಕ್ಷನ್ ನಿಂತ್ಕೊಳ್ಳಿ, ಆಲ್ ರೈಟ್ ನೋಡೋಣ. ಅದಕ್ಕೆ ಹುಡ್ದ ಪ್ರಭುಗಳು ಇವರೆಲ್ಲ ಯಾರು ಪ್ರಭುಗಳಲ್ಲ, ಮ್ಯಾಗನವರು ನೀನು ನಿಂತ್ಕೋ ನೀನು ನಿಂತ್ಕೊ ಅಂತಲ್ಲ, ಹೋಟಾ ಪ್ರಭುಗಳು ಏನು ಹೊಂಟಿರ್ತಿ ತೀರ್ಮಾನ ಕೊಡ್ತಾರೆ, ಅದು ನಿರ್ಣಯ. ಇವರು ಅವ್ರು ಹೇಳಿ ನಿಂತ್ಕೊಂತ ನೀನು ಇವ್ರು ಹೇಳಿ ನಿಂತ್ಕೊಂತ ನೀನು ಅಲ್ಲಿದು ಹುಡ್ದಾರ ಪ್ರಭುಗಳು ಅಂತೇಳಿ ಬರಲಿ. ಇವ್ರು ಹೆಂಗೆ ಕಾಲು ಮುಗಿ ಮುಕ್ಕೊಂತ ಸ್ವಾಮಿಗಳಿಗೆ ಕಾಲು ಮುಗಿತು ಕಾಲು ಮುಗಿತಾರಲ್ಲ, ಇವ್ರು ಕಾಲು ಮುಗಿಯಾಕೆ ಬರಲಿ ಅಲ್ಲಿ. ಅವಾಗ ನಿರ್ಣಯ ತಗೋ ಪ್ರಭುಗಳು ಅವರು ತೊಗೊಂತಾರ, ಆವಾಗ ನಿರ್ಣಯ ಮಾಡೋದು, ಈಗ ನಿರ್ಣಯ ಮಾಡೋದಲ್ಲ. ಆ ಬಳಿಕ ಈ ನಾವೆಲ್ಲರೂ ಹಿರಿಯರು ಫಕೀರ್ ಸ್ವಾಮಿ ಇಲ್ಲಿ ಶಿರಹಟ್ಟಿ ಮಠದವರು ಎಲ್ಲರೂ ನಾವು ಸೇರಿ ಇವರು ಮಾಡಬೇಕಾದ್ರೆ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, ಎರಡು ವರ್ಷದಿಂದ ಉದ್ದೇಶ ನಮ್ದು ಇತ್ತು ಅಂದರೆ, ಎರಡು ದಿವಸ ರಾತ್ರಿ ಕಳೆದು ಬಾಲ್ಯದಿಂದ ಇವ್ರು ಕರ್ಕೊಂಡು ಬಂದ್ವಿ. ಎದಕ್ಕೆ ಕರ್ಕೊಂಡು ಬಂದ್ವಿ? ಅಲ್ಲಿ ಎಜುಕೇಷನ್ನು ಅದೊಂದು ಮತ್ತೊಂದು ಚೆಂದಾಗಿ ಮಾಡಿದ್ರು. ಇಲ್ಲೇ ಫಕೀರ್ ಸ್ವಾಮಿ ಮಠಕ್ಕೆ ಬಂದಾಗ ನಾವೇನು ಮಾಡಿದ್ವಿ, ಬೊಮ್ಮಾಯರ ಕಡೆಯಿಂದನೂ ಫಂಡ್ ಕೊಡಿಸಿದ್ವಿ, ಎಲ್ಲರೂ ಕೊಡಿಸಿದ್ವಿ. ಸಿಕ್ ಸಿಕ್ಕ ಸವಣೂರಿಗೆ ಬಂದಾಗ ನಮ್ಮ ಉದ್ದೇಶ ಏನಿತ್ತು, ಸುತ್ತೂರು ಮಠ ಏನು ಸಿದ್ಧಗಂಗಾ ಮಠದೊಳಗೆ ಮಕ್ಕಳು ಭಾವೈಕ್ಯತೆಯಿಂದ ಸಾಲಿ ಕಲಿತಾರ, ದೊಡ್ಡ ಉಜ್ವಲ ಭವಿಷ್ಯ ಹಾಕೊಂಡವರು ಶಿರಹಟ್ಟಿ ತಾಲೂಕು, ನಮ್ಮೂರು ಪ್ರಸಿದ್ಧ ಹಾಕದಪ್ಪ ಶಿರಹಟ್ಟಿ ತಾಲೂಕು ಅಂತ ನಾವು ಭಾವ ಮಾಡಿದರೆ ಇವರು ಅದನ್ನು ಬಿಟ್ಟರು ರಾಜಕೀಯ ಪ್ರವೇಶ ಮಾಡಕತ್ತಿರು. ಇದು ದುರದೃಷ್ಟಕರ ನಮ್ಮದು.
ಆದ್ರೆ ನಿರ್ಣಯ ತಗೊಳ್ಳೋದು ಇನ್ನೂ ಹತ್ರ ಬಂದಿಲ್ಲ. ಹದಿನೆಂಟನೇ ತಾರೀಕಿಗೆ ಅವ್ರು ಏನು ತೊಗೊಂತಾರ ಅದ್ರ ನಿರ್ಣಯ ಮ್ಯಾಗ ಇವ್ರು ಮುಂದೆ ಗೋ ಬ್ಯಾಕ್ ಅಂತಾರೋ, ಮಠ ಬಿಟ್ಟು ಹೋಗ್ರಿ ಅಂತಾರೋ, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು. ಈಗ ನಾವು ಅದನ್ನು ಹೇಳೋದಿಲ್ಲ, ಯಾಕಂದ್ರೆ ಇನ್ನೂ ನಾಮಿನೇಷನ್ ಫೈಲ್ ಮಾಡಿಲ್ಲ. ಮುಂದೆ ಮತ್ತೆ ಯಾರು ಏನಾರು ಕ್ವಾರ್ಟರ್ ತಗೊಂಡ್ರೆ ನಾವ್ರ ಏನು ಮಾಡೋದು? ಅಲ್ಲ, ಅಂಥವು ಇರ್ತಾವೆ ಈಗ ಇದ್ರೊಳಗೆ ಇರಂಗಿಲ್ಲ ಅಂತಲ್ಲ. ಈ ಸ್ವಾಮಿಗಳು ಅಂಥವ್ರು ಏನು ಅಲ್ಲಿ ಇವರು ಒಂದು ನಿರ್ಣಯ ತೊಗೊಂಡ್ರು ಅಂತಂದ್ರೆ ಅವ್ರು ಮಾತಾಡಿದ್ರ ಮ್ಯಾಗ ಗೊತ್ತಾಕೈತಿ. ಅಂದ್ರೆ ಮಾತಿನಾಗ ಎಲ್ಲರೂ ಮಳ ಮಾಡ್ತಾರೆ ಅವ್ರು. ವಾಕ್ ಚಾತುರ್ಯ ಐತಿ, ವಾಕ್ ಚಾತುರ್ಯ ಇದ್ರೊಳಗೆ ಅವ್ರಿಗೆ ಹೇಳತಕ್ಕಂಥ ನಮಗೂ ಯಾರಿಗಿಲ್ಲ. ಈಗ ನಾವೆಲ್ಲರೂ ಹೇಳಿ ನೋಡೇವಿ, ಅವ್ರು ಹಿಂದೆ ಸರಿ ಪ್ರಶ್ನೆ ಅಲ್ಲ. ಮೋದಿ ಬಂದ್ರೆ ಸರಿಯಾಗಿಲ್ಲ ಅಂದ್ರೆ ನಮ್ಮಂಥವ್ರು ಬಂದ್ರೆ ಹಿಂದೆ ಸರಿತಾರ ಅವರು. ಕತರು ಗದಿ ಗುಂಪು ಫಕೀರೀಶ್ನ ಬರ್ಬೇಕಿನ್ನು ಹೇಳಾಕ. ಆ ಇದಕ್ಕೆ ಅವರು ಈ ಧರ್ಮದ ಜಾಗೃತಿ ಮಾಡೋದು ಬಿಟ್ಟು ರಾಜಕೀಯ ಪ್ರವೇಶ ಮಾಡೋದು ಭಾಳ ಚಲೋ ಅಲ್ಲ. ಇದು ಜನರಿಗೆ ಆ ಭಾವನೆ ಕೆಟ್ಟ ಭಾವನೆ ಆಕೈತಿ. ಅವರು ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊತೀವಿ ನಾವು, ಹಿಂದೆ ಸರೀಲಿ ಅಂತೇಳಿ ಅವ್ರಿಗೆ ದೇವ್ರ ಫಕೀರೇಶ ಅವ್ರಿಗೆ ಒಳ್ಳೆ ಭಾವನೆ ಕೊಡಲಿ ಅಂತ ಆಶಿಸ್ತೇನೆ. Thank you.